ಅಂಬಿಕಾ, ಇನ್ನು ನಾಲ್ಕು ದಿವಸದಲ್ಲಿ ನಿನ್ನ ಮದುವೆ ಬಂತಮ್ಮ. ಈ ವಿಷಯ ನಮ್ಮ ದಣಿಯರ ಮನೆಗೆ ಹೋಗಿ ಹೇಳಿ ಬರ್ತೀನಿ. ನೀನು ಸ್ವಲ್ಪ ಮನೆಗೆ ನಡೆಯಮ್ಮ.
ದೇವಾ, ಎಂತ ದುರಂತಕ್ಕೆ ನನ್ನನ್ನು ಅರೆ ಮಾಡಿಬಿಟ್ಟಿರುವೆಯಪ್ಪ. ಹೆತ್ತ ಕರಳನ್ನು ಕತ್ತರಿಸಿಕೊಂಡರೂ ತುತ್ತು ಇಟ್ಟವರ ಋಣಕ್ಕೆ ಬಂಧಿಸಿ ಬಿಟ್ಟೆಯಾ?
ಮಠದಲ್ಲಿ ಸಾಕಿದ ಅರಗಿಳಿ ಎಂದು ನಾನು ತಿಳಿದೆ. ಕಟುಕರ ಮಾತನ್ನು ಕೇಳಿ ಹಸಿ ಮಾಂಸ ತಿನ್ನುವ ರಣಹದ್ದು ನೀನೆಂದು ತಿಳಿದಿರಲಿಲ್ಲ ಮಗನೇ.
ನನ್ನ ಮಗ ನನ್ನ ಮಗ ಮಹಾಂತೇಶ ಎಂತ ನೀಚ ಕೃತ್ಯ ಮಾಡ್ತಾನಂತ ನಾನು ಕನಸು ಮನಸ್ಸಲ್ಲೂ ನೆನ್ಸಿರ್ಲಿಲ್ಲ ಸ್ವಾಮಿ, ಕನಸು ಮನಸ್ಸಲ್ಲೂ ನೆನ್ಸಿರ್ಲಿಲ್ಲ.
ಯಾರು ನೆನಸಿರಲಿಲ್ಲ ಈ ಸನ್ನಿವೇಶ. ಕನಸು ನನಸು ಮಾಡಿಕೊಂಡು ಹೋದವನು ಈಗ ಇಲ್ಲ. ಉಳಿದುಕೊಂಡಿರೋರು ನಾವು ಮೂರು ಜನ ಮಾತ್ರ. ನೋಡಿ, ಇಂಥ ಸಂತೋಷದ ಸನ್ನಿವೇಶ ನೋಡಿ ನಿಮ್ಮ ಮನಸ್ಸಿಗೆ ಸಂತೋಷ ಪಡಿಸಿಕೊಳ್ಳಿ. ಇಂಥ ಸಂತೋಷದ ಸನ್ನಿವೇಶ ನಿಮಗೆ ಮತ್ತೆ ಸಿಗಲಾರದು.
ಇಲ್ಲ ಸ್ವಾಮಿ.
ಮಾದೇವಿ, ಒಂಬತ್ತು ತಿಂಗಳು ಹೊತ್ತು ಹೆತ್ತು ತುತ್ತು ಮಾಡಿ ಉಳಿಸಿ ಎದೆ ಹಾಲು ಕೊಟ್ಟು ತುತ್ತು ಮಾಡಿ ಉಳಿಸಿದ ಹೆತ್ತ ಕರಳಿನ ಕೊರಗು ನನಗೂ ಗೊತ್ತು ಮಾದೇವಿ, ನನಗೂ ಗೊತ್ತು.
ಮಗ ಮಾಡಿದ ತಪ್ಪಿಗೆ ಶಿಕ್ಷೆ ಕೊಡಲೇಬೇಕು ಮಾದೇವಿ. ಆದರೆ ವಿಧಿ ವಿಲಾಸದ ದುರಂತದಲ್ಲಿ ಹೆತ್ತ ಮಗನನ್ನು ಬಲಿ ತೆಗೆದುಕೊಳ್ಳುವ ಕರ್ಮ ಈ ಹೆತ್ತವರ ಹಣ ಬರದಲ್ಲಿ ಬ್ರಹ್ಮ ಬರೆದಿರುವಾಗ ತಪ್ಪಿಸಲು ಯಾರಿಂದಲೂ ಸಾಧ್ಯವಿಲ್ಲ ಮಾದೇವಿ, ಸಾಧ್ಯವಿಲ್ಲ. ನನಗ ನನ್ನ ಮಾತು ನಡ್ಸ್ಕೊಡ್ತೀಯಾ ಇಲ್ಲ ಅಷ್ಟೇ ಹೇಳು.
ಅಂತ ನನ್ನ ಬದುಕಿಸಿ. ಇಲ್ಲ, ಇಲ್ಲ, ಇಲ್ಲ. ಹೌದು, ಪತಿಯ ಮಾತನ್ನು ಪಾಲಿಸಿದ ಸಲುವಾಗಿ ಮಗನಿಗೆ ವಿಷ ಹಾಕುವ ನಿರ್ಧಾರ ನಾನು ತೆಗೆದುಕೊಳ್ಳಲೇಬೇಕು. ಈ ನನ್ನ ಹೆತ್ತ ಕರಳು ಕಲ್ಲಾಗಲೇಬೇಕು. ಕಟ್ಟಿಕೊಂಡವನು ಉಳಿಯಬೇಕು, ಹೆತ್ತ ಮಗ ಸಾಯಲೇಬೇಕು, ಹೆತ್ತ ಮಗ ಸಾಯಲೇ.
ಮೊದಲು ಹೆತ್ತವರ ಆಸೆ ಗೆಲ್ಲಲಿ ಅಮ್ಮ. ತೆಗೆದುಕೊಂಡು ನಾ ಹಾಲು ಕುಡಿತೀನಮ್ಮ. ಅಮ್ಮ, ಈಗಲಾದರೂ ನಿನಗೆ ಸಂತೋಷವಾಯ್ತೆ? ಈಗಲಾದರೂ ನನಗೆ ಆಶೀರ್ವಾದ ಮಾಡಮ್ಮ.
ನಾನಿನ್ನ ಪಾಲಿಗೆ ನಾನಿನ್ನ ಪಾಲಿಗೆ ಆಶೀರ್ವಾದ ಮಾಡುವಂತ ತಾಯಿಯಾಗಿ ಉಳ್ಕೊಳ್ಳಿಲ್ಲ ಮಾತೇಶ. ನಿನ್ನ ಪ್ರಾಣವನ್ನು ತೆಗೆದುಕೊಳ್ಳುವಂತ ನಿನ್ನ ಪಾಲಿಗೆ ನಾನು ಯಮ ಆಗಿದ್ದೀನಿ ಮಾತೇಶ. ಮಗನೇ, ನಾನು ಸತ್ಯವನ್ನೇ ಹೇಳ್ತಾ ಇದ್ದೀನಿ. ನೀನು ಕುಡಿದಿದ್ದು ಹಾಲಲ್ಲ, ವಿಷ. ನಿನ್ನ ಪಾಲಿಗೆ ಎತ್ತವರ ಹಾಲು ವಿಷವಾಯಿತು, ಎತ್ತವರ ಹಾಲು ವಿಷವಾಯಿತು.
ನಿನಗಾಗಿ ನೀಡುವಾಗ ನಾ ಕಾಣದ ಆನಂದವು ನೀ ಕೊಟ್ಟ ಕಾಣವಲ್ಲು ನಿನಗಾಗಿ ನೀಡುವಾಗ ನಾ ಕಾಣದ ಆನಂದವು ನೂರಾರು ಜನ್ಮದಲ್ಲೂ ನೀ ಹಾಡು ಲಾಲಿ ಹಾಡು ನಾನಿನ್ನು ಕೇಳಬೇಕು, ಸಂತೋಷ ಹೊಂದಬೇಕು.
ಅಯ್ಯೋ ದೇವರೇ, ಕೊಲೆಗಾರನ ಮಗನನ್ನು ಕೊಂದಾಕ ಹಾಗೆ ಮಾಡಿದೆಯಾ?
ಮಾದೇವಿ, ಯಾಕೆ ಮೌನ ತಾಳಿ ನಿಂತಿರುವೆ?
ಮಾದೇವಿ, ಯಾಕೆ ಮೌನ ತಾಳಿ ನಿಂತಿರುವೆ ಮಾದೇವಿ?
ಯಾಕೆ ಮೌನ ತಾಳಿ? ನಿನ್ನ ದುಃಖದ ಕಡಲು, ನಿನ್ನ ದುಃಖದ
ಮಾದೇವಿ, ಯಾಕೆ ಮೌನ ತಾಳಿ ನಿಂತಿರುವೆ?
ನಿನ್ನ ದುಃಖದ ಕಡಲು,
ನಿನ್ನ ದುಃಖದ ಕಡಲು ನಾನು ಅರ್ಥ ಮಾಡಿಕೊಂಡಿರುವೆ ಮಾದೇವಿ, ಅರ್ಥ ಮಾಡಿಕೊಂಡೆ.
ಇದು ಇದು ಅನಿವಾರ್ಯ, ಇದು ಅನಿವಾರ್ಯ ಮಾದೇವಿ, ಇದು ಅನಿವಾರ್ಯ, ಇದು ಅನಿವಾರ್ಯ.
ಮಾದೇವಿ, ನೀನು ಪತಿಯ ಆಜ್ಞೆಯನ್ನು ಪಾಲಿಸಿದ ಮಹಾಸತಿ ಮಾದೇವಿ, ಮಹಾಸತಿ. ಹೇ ದೇವ, ಏನಿದು ನಿನ್ನ ಬಾಳಿನ ಚದುರಂಗದಾಟ? ನಾನು ಯಾವ ಪಾಪ ಮಾಡಿರುವೆನೆಂದು ನನ್ನ ಬದುಕನ್ನು ಈ ರೀತಿ ಸೃಷ್ಟಿಸಿರುವೆಯಾ ತಂದೆ? <laughs>